ಕರ್ನಾಟಕದ ರಾಜಧಾನಿಗೆ ಬೆಂಗಳೂರು ಹೆಸರು ಹೇಗೆ ಬಂತು? ಬೆಂದಕಾಳೂರು ಬೆಂಗಳೂರು ಆದ ಕತೆ ಈ ವಿಡಿಯೋದಲ್ಲಿ ನೋಡೋಣ. ಈಗಿನ ಬೆಂಗಳೂರು ನಿರ್ಮಾಣಕ್ಕೂ ಮುನ್ನ ಹಳೆಯ ಬೆಂಗಳೂರು ಎನ್ನುವ ಕೆಲವೇ ಜೋಪಡಿಗಳಿದ್ದ ಗ್ರಾಮವೊಂದು ಯಲಹಂಕಕ್ಕೆ 8 ಮೈಲು ದೂರದಲ್ಲಿತ್ತು. ಹೆಬ್ಬಾಳದ ದಕ್ಷಿಣ ಭಾಗದಲ್ಲಿದ್ದ ಊರು ಇದು. ಇದು ಕೆಂಪೇಗೌಡನ ಹಿರಿಯ ಪತ್ನಿ ಚೆನ್ನಾಂಬೆಯ ತವರು ಮನೆ ಎಂದು ತಿಳಿದುಬರುತ್ತದೆ. ಬೆಂಗಳೂರಿಗೆ ಬೆಂಗಳೂರು ಎಂಬ ಹೆಸರು ಹೇಗೆ ಬಂದಿತ್ತು ಎಂಬುದನ್ನು ಹುಡುಕಲು ಹೊರಟರೆ ಈಗಿನ ಬೆಂಗಳೂರಿನ ಟ್ರಾಫಿಕ್ ಜಾಮ್ನಲ್ಲಿ ಸಿಲುಕಿದ ಅನುಭವವಾಗುತ್ತದೆ. ಹಿಂದಕ್ಕೆ ಹೋಗುವಂತಿಲ್ಲ, ಮುಂದಕ್ಕೆ ಚಲಿಸುವಂತಿಲ್ಲ, ಎಡಬಲಕ್ಕೆ ತಿರುವು ತೆಗೆದುಕೊಳ್ಳುವಂತಿಲ್ಲ. ಹಾಗೆಯೇ ಬೆಂಗಳೂರು ಎಂಬ ನಾಮಧೇಯ ಹೇಗೆ ಬಂತು ಎಂದು ಹತ್ತಾರು ಕಥೆಗಳು ಮತ್ತು ಇಷ್ಟೇ ಸಂಖ್ಯೆಯ ಐತಿಹಾಸಿಕ ದಾಖಲೆಗಳು ಕೂಡ ಸಿಗುತ್ತವೆ. ಒಮ್ಮೆ ಬೆಂಗಳೂರು ಹೆಸರಿನ ಸುತ್ತ ಒಂದು ಸುತ್ತು ಹೊಡೆಯೋಣ ಬನ್ನಿ. ಈಗಿನ ಬೆಂಗಳೂರು ನಿರ್ಮಾಣಕ್ಕೂ ಮುನ್ನ ಹಳೆಯ ಬೆಂಗಳೂರು ಎನ್ನುವ ಕೆಲವೇ ಜೋಪಡಿಗಳಿದ್ದ ಗ್ರಾಮವೊಂದು ಯಲಹಂಕಕ್ಕೆ 8 ಮೈಲಿ ದೂರದಲ್ಲಿತ್ತು. ಹೆಬ್ಬಾಳದ ದಕ್ಷಿಣ ಭಾಗದಲ್ಲಿದ್ದ ಊರು ಇದು. ಇದು ಕೆಂಪೇಗೌಡನ ಹಿರಿಯ ಪತ್ನಿ ಚೆನ್ನಾಂಬಿಕೆಯ ತವರು ಮನೆ ಎಂದು ತಿಳಿದು ಬರುತ್ತದೆ. ಅಷ್ಟೇ ಅಲ್ಲ, ಕೆಂಪೇಗೌಡನ ತಾಯಿಯ ತವರು ಮನೆ ಕೂಡ ಇದೇ ಗ್ರಾಮವಾಗಿತ್ತು. ಈ ಮಾಹಿತಿ ಹಿರಿಯ ಸಾಹಿತಿ ದೇಜಗೌ ಅವರು ರಚಿಸಿರುವ ಬೆಂಗಳೂರು ಕೆಂಪೇಗೌಡ ಎಂಬ ಗ್ರಂಥದಲ್ಲಿ ಉಲ್ಲೇಖಿಸಿದ್ದಾರೆ. ಮುಂದೆ ಕೆಂಪೇಗೌಡರು ನಗರವೊಂದನ್ನು ನಿರ್ಮಿಸಿ ಯಾವ ಹೆಸರನ್ನು ಇಡುವುದು ಎಂಬ ಹುಡುಕಾಟದಲ್ಲಿರುತ್ತಾರೆ. ಆಗ ತನ್ನ ತಾಯಿ ಮತ್ತು ಪತ್ನಿಗೆ ಜನ್ಮ ನೀಡಿದ ಬೆಂಗಳೂರು ಗ್ರಾಮದ ಹೆಸರನ್ನೇ ತಾನು ನಿರ್ಮಿಸಿದ ನಗರಕ್ಕೆ ನಾಮಕರಣ ಮಾಡುತ್ತಾರೆ. ಅಂದರೆ ಈಗ ರಾಜ್ಯ ರಾಜಧಾನಿಯಾಗಿ ವಿಶ್ವವಿಖ್ಯಾತಿ ಪಡೆದಿರುವ ಬೆಂಗಳೂರು ರೂಪುಗೊಳ್ಳುವುದಕ್ಕೂ ಮೊದಲು ಮತ್ತೊಂದು ಬೆಂಗಳೂರು ಎಂಬ ಹೆಸರಿನ ಗ್ರಾಮವಿತ್ತು ಎನ್ನುವುದು ಖಚಿತವಾಗುತ್ತದೆ. ಇದಕ್ಕೆ ಸಾಕ್ಷಿಯಾಗಿ ಬೆಂಗಳೂರಿನ ಶಾಸನವೊಂದು ದೊರಕಿದೆ. 9ನೇ ಶತಮಾನದ ಈ ಶಾಸನದಲ್ಲಿ ಬೆಂಗಳೂರು ಕಾಳೆ ಎಂದು ಉಲ್ಲೇಖಗೊಂಡಿರುವುದಾಗಿ ದೇಜಗೌ ಅವರು ತಿಳಿಸುತ್ತಾರೆ. ಎಸ್.ಕೆ. ನರಸಿಂಹಯ್ಯ ಎಂಬುವರ ಮಾಗಡಿ ಕೆಂಪೇಗೌಡ ಎಂಬ ಗ್ರಂಥದಲ್ಲಿ ಬೇಗೂರು ಶಾಸನವನ್ನು ಪ್ರಸ್ತಾಪಿಸಿ ಬೆಂಗಳೂರು ಎಂಬ ಗ್ರಾಮ ಇದ್ದುದನ್ನು ಪುರಸ್ಕರಿಸಿದ್ದಾರೆ. ಮತ್ತೊಂದು ಕಥೆ ಇದೆ. ಕೆಂಪೇಗೌಡರು ಈ ಪ್ರದೇಶದಲ್ಲಿ ಬೃಹತ್ ಕಾಡನ್ನು ಕಡಿಸಿ, ಮರಗಳನ್ನು ಸುಡಿಸಿ, ಬಯಲು ಪ್ರದೇಶ ನಿರ್ಮಿಸಿ ಹೊಸ ನಗರವನ್ನು ಕಟ್ಟುತ್ತಾರೆ. ಆಗ ಜನರು ಬೆಂದಕಾಡೂರು ಎಂದು ಕರೆಯತೊಡಗುತ್ತಾರೆ. ಇದೇ ಹೆಸರು ಮುಂದೆ ಬೆಂಗಾಡೂರು, ಬೆಂಗಳೂರು ಮತ್ತೆ ಬೆಂಗಳೂರು ಎಂದು ರೂಪಾಂತರಗೊಂಡಿದೆ ಎಂದು ಹೇಳುವವರು ತುಂಬ ಇದ್ದಾರೆ.
ಬೆಂಗಳೂರು ಪ್ರದೇಶ ಬೆನಚುಕಲ್ಲುಗಳಿಂದ ಕೂಡಿತ್ತು. ಬೆನಚುಕಲ್ಲಿನೂರು, ಬೆಣಚಕಲ್ಲೂರು, ಬೆನಗಲ್ಲು, ಬೆನಗಲ್ಲೂರು ಬೆಂಗಳೂರು ಆಗಿರಬಹುದು ಎಂಬ ವಾದವೂ ಉಂಟು. ಕೆಂಪೇಗೌಡ ವಿಜಯನಗರ ಅರಸರನ್ನು ಮೆಚ್ಚಿಸಲು ಅವರು ಆರಾಧಿಸುತ್ತಿದ್ದ ವೆಂಕಟರಮಣ ಸ್ವಾಮಿ ದೇವಸ್ಥಾನವನ್ನು ನಿರ್ಮಾಣ ಮಾಡುತ್ತಾರೆ. ಇದೇ ಕಾರಣಕ್ಕೆ ವೆಂಕಟೂರು ಎಂಬುದು ಮೂಲ ಹೆಸರಾಗಿತ್ತು. ವಾಕಾರಕ್ಕೆ ಬದಲಾಗಿ ಬಾಕಾರವು, ಕಾಕಾರಕ್ಕೆ ಬದಲಾಗಿ ಗಾಕಾರವು ಬದಲಾಗುವುದು ಹೊಸದೇನಲ್ಲ. ಹಾಗಾಗಿ ವೆಂಕಟೂರು ಬೆಂಗಳೂರು ಆಗಿ ಮಾರ್ಪಟ್ಟಿದೆ ಎಂದು ಹೇಳುವವರು ಇದ್ದಾರೆ. ಇನ್ನು ಬೆಂದಕಾಳೂರು ಎಂಬ ಕತೆ ಹೆಚ್ಚು ಜನಪ್ರಿಯಗೊಂಡಿದೆ. ಈಗಿನ ಯಲಹಂಕ ಸಮೀಪದ ಕೊಡಿಗೆಹಳ್ಳಿ ಗ್ರಾಮದ ಸಮೀಪ ಒಂದು ಸಣ್ಣ ಹಳ್ಳಿ ಇತ್ತು. ಅಲ್ಲಿಗೆ ಹೊಯ್ಸಳರ ದೊರೆ ಬಳ್ಳಾಳ ಎಂಬಾತ ಭೇಟಿಗಾಗಿ ಆಗಮಿಸುತ್ತಾರೆ. ದಾರಿ ತಪ್ಪಿ ಸೈನಿಕರೆಲ್ಲ ಬೇರೆ ಬೇರೆ ಆಗುತ್ತಾರೆ. ಬಳ್ಳಾಳ ಏಕಾಂಗಿ ಆಗುತ್ತಾನೆ. ಹಸಿವು ಮತ್ತೆ ದಾಹವನ್ನು ತಾಳಲಾರದೆ ಕಣ್ಣಿಗೆ ಬಿದ್ದ ಒಂದು ಗುಡಿಸಲಿಗೆ ಹೋಗಿ ತಿನ್ನಲು ಏನಾದರೂ ಇದ್ದರೆ ಕೊಡಿ ಎಂದು ಕೇಳುತ್ತಾನೆ. ಆಗ ಗುಡಿಸಲಲ್ಲಿದ್ದ ಮುದುಕಿ ಒಂದಷ್ಟು ಬೆಂದ ಕಾಳು ಮತ್ತು ನೀರನ್ನು ನೀಡುತ್ತಾಳೆ. ಹಸಿವು ನೀಗಿಸಿಕೊಂಡ ರಾಜ ಬಳ್ಳಾಳ ಆ ಮುದುಕಿಗೆ ಬಹುಮಾನ ನೀಡಿ ಆ ಗುಡಿಸಲಿದ್ದ ಪ್ರದೇಶಕ್ಕೆ ಬೆಂದಕಾಳೂರು, ಅಂದರೆ ಬೆಂದಕಾಳು ಪ್ಲಸ್ ಊರು ಎಂದು ಹೆಸರಿಟ್ಟನಂತೆ. ಮುಂದೆ ಇದೇ ಬೆಂಗಳೂರು ಎಂದು ಹೆಸರಾಗಿದೆ ಎಂಬ ಕತೆ ಹೆಚ್ಚು ಜನಜನಿತವಾಗಿದೆ. ಅಂದರೆ ಈ ಕತೆಗೆ ಯಾವುದೇ ಪುರಾವೆ ಇಲ್ಲ. ಕೇವಲ ಮನರಂಜನೆಗಾಗಿ ಕಟ್ಟಿರುವ ಕತೆ ಇದಾಗಿದೆ ಎಂದು ಇತಿಹಾಸ ತಜ್ಞರು ವಾದಿಸುತ್ತಾರೆ. ಖ್ಯಾತ ಇತಿಹಾಸ ತಜ್ಞ ಎಂ ಫಜಲುಲ್ ಹಸನ್ ಎಂಬುವರು ಬೆಂಗಳೂರು ಥ್ರೂ the centuries ಎಂಬ ಐತಿಹಾಸಿಕ ಗ್ರಂಥವನ್ನು ರಚಿಸಿದ್ದು, ಕೊಡಿಗೆಹಳ್ಳಿ ಬಳಿ ಬೆಂಗಳೂರು ಎಂಬ ಹಳೆಯ ಗ್ರಾಮವೊಂದು ಇದ್ದುದನ್ನು ಉಲ್ಲೇಖಿಸುತ್ತಾರೆ. ಹೀಗೆ ಒಬ್ಬೊಬ್ಬ ಇತಿಹಾಸ ತಜ್ಞರು ಒಂದೊಂದು ವಾದ ಮಂಡಿಸುತ್ತಾರೆ. ಇವರೆಲ್ಲರ ಐತಿಹ್ಯಗಳ ಆಧಾರದ ಮೇಲೆ ಹೇಳುವುದಾದರೆ ಬೆಂದಕಾಳೂರು ಕತೆ ಸುಳ್ಳು ಎಂಬುದು ಸಾಬೀತಾಗುತ್ತದೆ. ಬೆಂದಕಾಡೂರು, ಬೆಂಗಾಡೂರು, ಬೆಂಗಳೂರು, ಬೆಂಗಳೂರು ಎಂದು ರೂಪಾಂತರಗೊಂಡಿರುವುದಾಗಿ ಹೆಚ್ಚು ವಾಸ್ತವ ಎಂಬ ವಾದವೂ ಇದೆ. ಪ್ರಸಿದ್ಧ ಇತಿಹಾಸ ತಜ್ಞರಾದ ಕನ್ನಡಿಗರೇ ಆದ ಡಾಕ್ಟರ್ ಸೂರ್ಯನಾಥ್ ಕಾಮತ್ ಅವರ ಪ್ರಕಾರ ಈ ಪ್ರದೇಶದಲ್ಲಿ ಅತಿ ಹೆಚ್ಚು ಇತಿಹಾಸವಿದೆ. ಕ್ರಿಸ್ತಪೂರ್ವ 1000 ವರ್ಷದಷ್ಟು ಹಿಂದಿನಿಂದಲೂ ಈ ಪ್ರದೇಶ ಮಾನವನ ವಾಸಸ್ಥಾನವಾಗಿತ್ತು ಎಂದು ಇಲ್ಲಿ ಕಿರು ಶಿಲಾಯುಧಗಳು ಪತ್ತೆಯಾಗಿವೆ. ರೋಮ್ ಸಾಮ್ರಾಜ್ಯದ ಕಾಲದ ಬೆಳ್ಳಿಯ ನಾಣ್ಯಗಳು ಯಶವಂತಪುರದಲ್ಲಿ ಉತ್ಖನನ ಮಾಡಿದಾಗ ಸಿಕ್ಕಿವೆ. ಇವೆಲ್ಲ ಸಂಗತಿಗಳು ಬೆಂಗಳೂರು ಅಥವಾ ಈ ಪ್ರದೇಶದಲ್ಲಿ ರೋಮ್ ಜೊತೆ ವಾಣಿಜ್ಯ ಸಂಪರ್ಕವಿತ್ತು ಎಂಬುದನ್ನು ಸಾಬೀತುಪಡಿಸುತ್ತದೆ. ಇದೇ ಸ್ನೇಹಿತರೆ, ನಮ್ಮ ಬೆಂಗಳೂರಿನ ಕತೆ ಮತ್ತು ಇತಿಹಾಸ. ಧನ್ಯವಾದಗಳು.